Honnavara ಪಟ್ಟಣದ ಸಚಿವರ ಕಾರ್ಯಾಲಯದಲ್ಲಿ ಶನಿವಾರ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಅಧ್ಯಕ್ಷತೆಯಲ್ಲಿ ನಡೆದ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವಿವಿಧೆಡೆಯಿಂದ ಬಂದ ಜನತೆ ತಮ್ಮ ಅಹವಾಲುಗಳ ಮನವಿ ಆಲಿಸಿ ಅವರ ಸಮಸ್ಯೆಗಳನ್ನು ಆಲಿಸಿದರು.
ಎಂಡೋಸಲ್ಫಾನಲ್ಲಿ ಸೇರ್ಲಿಲ್ವಾ? ಯಾರು ಹೇಳಲಿಲ್ವಾ ಇಲ್ಲಿ ಮಾಡುವಾಗ? ಈಗ ಏನಾಗ್ಬೇಕು? ನಮ್ಮಿಂದ ಏನಾಗ್ಬೇಕು?
ಸದಾ ಜಿಲ್ಲೆಯ ಜನರ ಹಾಗೂ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಸಚಿವರು ವಿವಿಧ ಅಧಿಕಾರಿಗಳಿಗೆ ಫೋನಾಯಿಸಿ ಸಮಸ್ಯೆ ಪರಿಹರಿಸಲು ಆದೇಶಿಸಿದರು. ಗ್ರಾಮೀಣ ಭಾಗದ ಬಸ್ ಸಮಸ್ಯೆ, ಶೈಕ್ಷಣಿಕ, ಆರೋಗ್ಯ ಸಮಸ್ಯೆ ಕುರಿತು ವೈಯಕ್ತಿಕ ನೆರವು ಹಾಗೂ ಸರ್ಕಾರದಿಂದ ನೆರವು ಕೋರಿ ಮನವಿ ಸಲ್ಲಿಸಿದರು. ಇಲಾಖೆಯ ಅಧಿಕಾರಿಗಳಿಂದ ತಮ್ಮ ವೈಯಕ್ತಿಕ ಕೆಲಸಕ್ಕೆ ವಿಳಂಬವಾಗುವ ಕುರಿತು ಮನವಿ ಸಲ್ಲಿಸಿದಾಗ ಕೂಡಲೇ ಅಧಿಕಾರಿಗಳನ್ನು ದೂರವಾಣಿ ಮೂಲಕ ಸಂಪರ್ಕಿಸಿ ಕೆಲಸ ಮಾಡಿಕೊಡುವಂತೆ ಆದೇಶಿಸಿದರು.
ಈಗ ರೋಡ್ ಅಗಲ ಆಯ್ತಾ, ಇದು ಮಾಲ್ಕಿ ಬಂದ್ಬಿಟ್ಟದೆ. ಅವರು ಹೊಡ್ಕೊಳ್ಳೋಕೆ ಬರ್ತಾರೆ, ಅದು ಶೌಚಾಲಯ. ಸುಮ್ಮನೆ ಹೇಳ್ಕೊಂಡು ಏನೇನೋ ಹೇಳ್ಕೊಂಡು ಮಾಡೋದು ಬೇಡ.
ಕಾಲಿಫೋರ್ನಿಯಾದಿಂದ ಬಂದಿದ್ದಾರೆ.
ಹಾ,
ಒಂದು
ಎಷ್ಟು?
ಒಂದು ಹನ್ನೆರಡು ಸಾವಿರ ರೂಪಾಯಿ ಆಗಿತ್ತು. ನಾನು ಆರು ಸಾವಿರ ರೂಪಾಯಿ ವರ್ಕ್ ಮಾಡ್ಕೊಂಡಿದ್ದೀನಿ.
ಆಯ್ತು
ಅದು ಮೇ ತಿಂಗಳಲ್ಲಿ ನ್ಯಾಷನಲ್ ಡ್ರೈವರ್ ಡ್ಯೂಟಿ ಮಾಡಿಕೊಡ್ಬೋದು ಅಂತೇಳಿ ಬೆಂಗಳೂರಲ್ಲಿ ಒಂದು ಎನ್ ಎ ಬಿ ಅಂತ ಇದೆ, National Association for the Blind ಅಂತ, ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿ.
ಆಯ್ತು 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 ಆಯ್ತು. ಏ ತಮ್ಮ, ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸು.
ನೆರೆಯ ಕುಮಟಾ ಹಾಗೂ ತಾಲೂಕಿನ ಗ್ರಾಮೀಣ ಜನರು ಸಚಿವರ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ವೇಳೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಿಂದ ಪ್ರಕಟಗೊಂಡ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಯಶಸ್ವಿ ಅನುಷ್ಠಾನದ ಯಶೋಗಾಥೆ ಪುಸ್ತಕವನ್ನು ಸಚಿವರು ಬಿಡುಗಡೆಗೊಳಿಸಿದರು.
ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಸರ್ಕಾರದ ವತಿಯಿಂದ ಪಂಚ ಗ್ಯಾರಂಟಿ ಘೋಷಣೆ ಮಾಡಿದಂತೆ ಜನರಿಗೆ ತಲುಪಿಸಿದ್ದೇವೆ. ಜನಸಾಮಾನ್ಯರು ಸುಖವಾಗಿ ಸುರಕ್ಷಿತವಾಗಿ ಬದುಕಬೇಕೆನ್ನುವುದು ನಮ್ಮ ಸರ್ಕಾರದ ಉದ್ದೇಶವಾಗಿದೆ. ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗೆ ಮೀಸಲಿರಿಸಿದ್ದೇವೆ. ಜೊತೆಗೆ ಅಭಿವೃದ್ಧಿಯೂ ಆಗುತ್ತಿದೆ. ಇದು ಬಿಜೆಪಿ ಅವಧಿಯ ಸರ್ಕಾರ ಮಾಡಬೇಕಿತ್ತು, ಅವರು ಮಾಡಲಿಲ್ಲ, ಏನು ಹಣವನ್ನು ಉಳಿಸಲಿಲ್ಲ. ಬಿಜೆಪಿ ಅಧಿಕಾರದಲ್ಲಿರುವ ರಾಜ್ಯದಲ್ಲಿ ನಮ್ಮ ಗ್ಯಾರಂಟಿ ಯೋಜನೆಯ ಕಾಪಿ ಮಾಡುತ್ತಿದ್ದಾರೆ. ಆದರೂ ಸಹ ಇಲ್ಲಿ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಈ ರಾಜ್ಯದ ಸಾಮಾನ್ಯ ಜನಕ್ಕೆ, ಬಡವರಿಗೆ ಐದು ಗ್ಯಾರಂಟಿಯನ್ನು ನಾವು ಘೋಷಣೆ ಮಾಡಿದ್ವಿ. ಹಲವಾರು ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ, ಅದೆಲ್ಲ ಕಾರ್ಯರೂಪಕ್ಕೆ ಬರ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೀವಿ. ಐದು ಗ್ಯಾರಂಟಿಯನ್ನು ನಾವು ಈ ರಾಜ್ಯದ ಜನಕ್ಕೆ, ಈ ಜಿಲ್ಲೆಯ ಜನಕ್ಕೆ, ಈ ಕ್ಷೇತ್ರದ ಜನಕ್ಕೆ ನಾವು ಆ ಸಂದರ್ಭದಲ್ಲಿ ಅವರಿಗೆ ನಾವು ಮುಟ್ಟಿಸಿದ್ದೇವೆ. ಯಾವ ಕಾರಣಕ್ಕೂ ಐದು ಗ್ಯಾರಂಟಿ ಅನುಷ್ಠಾನ ಆಗಬೇಕು, ಸಾಮಾನ್ಯ ಜನಕ್ಕೆ ಮುಟ್ಟಬೇಕು. ಅವರ ನಮ್ಮ ಆಶಯದಂತೆ ಸಾಮಾನ್ಯ ಜನರು, ಬಡವರು ಸುರಕ್ಷಿತವಾಗಿ ಬದುಕಬೇಕು, ಬಾಳಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ನಾವು ಈ ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ. ಬಿ ಜೆ ಪಿಯವರು ಅದನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಸರ್ಕಾರ ದಿವಾಳಿ ಆಗ್ತದೆ ಅಂತೇಳಿ ಹೇಳಿದರು. ಆದರೂ ನಾವು ಆರು ತಿಂಗಳಲ್ಲಿ ಐದು ಗ್ಯಾರಂಟಿಯನ್ನು ಮುಗಿಸಿ ಪ್ರತಿ ಬಜೆಟಲ್ಲಿ, ಈ ವರ್ಷದ ಬಜೆಟಲ್ಲಿ ಐವತ್ತಾರು ಸಾವಿರ ಕೋಟಿ ಈ ಐದು ಗ್ಯಾರಂಟಿಗೆ ನಾವು ಮೀಸಲಿಟ್ಟಿದ್ದೇವೆ. ಹಾಗಾಗಿ ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ, ಎಲ್ಲೂ ವ್ಯತ್ಯಾಸ ಆಗಲಿಲ್ಲ. ಮತ್ತು ಅಭಿವೃದ್ಧಿನೂ ಆಗ್ತಾ ಇದೆ. ಈಗ ಕೆಲವರು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ, ನಾವೀಗ ಅವ್ರ ಹತ್ರ ಕೇಳಬೇಕು. ಅಭಿವೃದ್ಧಿನೂ ಒಂದು ಕಡೆ ಮಾಡಿದ್ದೇವೆ, ಐವತ್ತಾರು ಸಾವಿರ ಕೋಟಿ ಸಾಮಾನ್ಯ ಜನಕ್ಕೆ ಮುಟ್ಟಿಸಿದ್ದೇವೆ. ಈ ಐವತ್ತು ಸಾವಿರ ಕೋಟಿ ಐದು ವರ್ಷ ಅವರು ಕೊಡಬೇಕಿತ್ತಲ್ಲ ಬಡವರಿಗೆ, ಅವರು ಕೊಡಲಿಲ್ಲ, ಸರ್ಕಾರದಲ್ಲೂ ಇಡಲಿಲ್ಲ. ಅದು ಎಲ್ಲಿ ಹೋಗಿದೆ ಅಂದರೆ ಅವರು ಅವರು ಅವರನ್ನೇ ಯೋಚನೆ ಮಾಡಬೇಕು, ಅಥವಾ ನಾವು ಅವರಿಗೆ ಮುಖ್ಯವಾಗಿ ಕೇಳ್ತಾ ಇದ್ದೇವೆ.
ಬೆಲೆ ಏರಿಕೆ ಬಗ್ಗೆ ಬಿಜೆಪಿಗರು ವಿರೋಧಿಸುತ್ತಿರುವ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಹಾಲಿನ ದರ ಏರಿಕೆ ಅನಿವಾರ್ಯ, ಜಾನುವಾರುಗಳ ಮೇವು, ಆಹಾರದ ದರ ದುಪ್ಪಟ್ಟಾಗಿದೆ. ರೈತರಿಗಾಗಿ ದರ ಏರಿಕೆ ವಿನಃ ಇದರಿಂದ ಸರ್ಕಾರ ನಡೆಸುವುದಕ್ಕಲ್ಲ. ಬಿಜೆಪಿಗರು ಸುಳ್ಳು ಹೇಳುವುದು ನಿಲ್ಲಿಸಲಿ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧವೂ ನಾವು ಬೂತ್ ಮಟ್ಟದಲ್ಲಿ ಹೋರಾಟ ಕೈಗೊಳ್ಳಲಿದ್ದೇವೆ ಎಂದರು.
ನಮ್ಮ ಈ ಐದು ಗ್ಯಾರಂಟಿ ನಮ್ಮ ರಾಜ್ಯದ ಕರ್ನಾಟಕ ಸರ್ಕಾರ ಈ ರಾಜ್ಯದ ಕಾಪಿಯನ್ನು ಬೇರೆ ಬೇರೆ ರಾಜ್ಯದಲ್ಲಿ ಬಿ ಜೆ ಪಿಯವರೇ ಮಾಡ್ತಾ ಇದ್ದಾರೆ. ಒಂದು ಕಡೆ ದಿವಾಳಿ ಆಗ್ತದಂತಲೂ ಹೇಳ್ತಾರೆ, ಇನ್ನೊಂದು ಕಡೆ ಕೊಡ್ತಾ ಇದ್ದಾರೆ. ನಾವು ಇಡೀ ದೇಶದಲ್ಲಿ ಕೊಡಬೇಕು ಅಂತೇಳಿ ನಮ್ಮ ಆಸೆ, ನಾವು ಅವರಿಗೆ ಅಭಿನಂದಿಸ್ತೇವೆ. ಆದರೆ ಅವರು ಸುಳ್ಳು ಹೇಳೋದನ್ನು ಬಿಡಬೇಕು, ಸಾಮಾನ್ಯ ಜನರದ್ದು ಬಡವರದ್ದು ಕೆಲಸ ಮಾಡೋದನ್ನು ಮುಂದಿನ ದಿನದಲ್ಲಿ ಮಾಡಬೇಕು ಅಂತೇಳಿ ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತೇವೆ.
ಸರ್, ಈಗ ಬೆಲೆ ಏರಿಕೆ ವಿರುದ್ಧ ಏನು ಹೋರಾಟ ಮಾಡ್ತಿದ್ದಾರೆ ಬಿ ಜೆ ಪಿಯವರು ತಾವು?
ಮಾಡಲೇಬೇಕು, ಏನು ಮಾಡೋದು, ಮಾಡದೇ ಇರಲಿಕ್ಕೆ ಆಗೋದಿಲ್ಲ. ಮೊನ್ನೆ ನಾವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಮಾಡಿದ್ದೇವೆ, ಈಗ ಜಿಲ್ಲೆ ಮಟ್ಟದಲ್ಲಿ ಮಾಡ್ತೇವೆ. ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಸಾಮಾನ್ಯ ಜನರು, ಬಡವರು ಈಗಾಗಲೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದರೆ ಒಂದು ಎರಡು ಅಲ್ಲ, ನಾವೇನೋ ನಾಲ್ಕು ರೂಪಾಯಿ ಹಾಲಿನ ರೇಟು ಜಾಸ್ತಿ ಮಾಡಿದ್ರೆ ಅದು ನೇರವಾಗಿ ಸರ್ಕಾರಕ್ಕೆ ಒಂದು ರೂಪಾಯಿನೂ ಇಟ್ಕೊಳ್ಳದೆ ನೇರವಾಗಿ ರೈತರಿಗೆ ಕೊಟ್ಟಿದ್ದೇವೆ ನಾವು. ರೈತರು ಪ್ರತಿಯೊಂದು ಸಂದರ್ಭದಲ್ಲಿ ಹೇಳ್ತಿದ್ರು, ಬೇರೆ ಬೇರೆ ರಾಜ್ಯದಲ್ಲಿ ಅರವತ್ತು ರೂಪಾಯಿವರೆಗಿದೆ ರೇಟು, ನಮಗೆ ಈ ಈ ರೇಟಲ್ಲಿ ಅದಕ್ಕೆ ಹಾಕುವ ಮೇವು, ಅದಕ್ಕೆ ಹಿಂಡಿ ಇರ್ಬೋದು ಅಥವಾ ಬೇರೆ ಬೇರೆ ಅದಕ್ಕೆ ಬೇಕಾದಂಥ ತಿಂಡಿಯನ್ನು ಅದು ಡಬಲ್ ಆಗಿದೆ ರೇಟು, ಫೀಡಿಂದೆಲ್ಲ ರೇಟ್ ಡಬಲ್ ಆಗಿದೆ. ಹಾಗಾಗಿ ಹಾಲಿನ ರೇಟು ಅವರು ಐದು ರೂಪಾಯಿ ಕೊಡಬೇಕು ಅಂತ ಹೇಳಿದರು ರೈತರು, ಹತ್ತು ರೂಪಾಯಿ ಕೇಳಿದ್ರು, ಕಡೆಗೆ ಐದು ರೂಪಾಯಿ ಆದರೂ ಕೊಡಿ ಅಂತ ಹೇಳಿದರು. ನಾವು ಇಲ್ಲ, ನಮ್ಮ ಸರ್ಕಾರ ಬರ್ತದೆ, ನಿಮಗೆ ನಾವು ಸಹಾಯ ಮಾಡ್ತೇವೆ ಅಂದೇಳಿ ನಾವು ಹೇಳಿದಂತೆ ಮಾಡಿದ್ದೇವೆ. ರೈತರಿಗೆ ಕೊಟ್ಟಿದ್ದೇವೆ, ಸರ್ಕಾರಕ್ಕಲ್ಲ, ಸರ್ಕಾರ ನಡೆಸೋಕ್ಕಲ್ಲ, ಐದು ಗ್ಯಾರಂಟಿಗೋಸ್ಕರ ಅಲ್ಲ. ನೇರವಾಗಿ ನಾವು ರೈತರಿಗೆ ನಾಲ್ಕು ರೂಪಾಯಿ ದರ ಏರಿಸಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದೇವೆ. ಆ ಹಣ ಸರ್ಕಾರಕ್ಕೆ ಬರೋದಿಲ್ಲ. ಆ ಹಣದಿಂದ ನಮ್ಮ ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಆ ಹಣದಿಂದ ಸರ್ಕಾರ ನಡೆಸುವಂಥ ಅವಶ್ಯಕತೆ ನಮಗಿಲ್ಲ. ಅದು ಅವರು ಸುಳ್ಳು ಹೇಳ್ತಾ ಇರೋದೀಗ.
ಹತ್ತು ವರ್ಷದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಏರಿಸಿದವರು ಯಾರು ಎನ್ನುವುದು ಎಲ್ಲರಿಗೂ ತಿಳಿದಿದೆ. ಡಾಲರ್ ಬೆಲೆ ಇಪ್ಪತ್ತು ರೂಪಾಯಿಗೆ ಇಳಿಕೆ ಆಗಲಿದೆ ಎಂದಿದ್ದರು. ಇದೀಗ ಎಂಬತ್ತಾರು ರೂಪಾಯಿಯಲ್ಲಿದೆ. ಬಂಗಾರದ ಬೆಲೆ ಗಗನಕ್ಕೇರಿದೆ. ಬಡವರು ಬಂಗಾರವಿರಲಿ ಬೆಳ್ಳಿ ತೆಗೆದುಕೊಳ್ಳಲು ಕಷ್ಟ ಸಾಧ್ಯ. ಇದೆಲ್ಲ ಆಗಿದ್ದು ಮೋದಿ ಸರ್ಕಾರದಲ್ಲೇ. ಇದಕ್ಕೆಲ್ಲ ಅವರೇ ಹೊಣೆ. ನಮ್ಮ ಸರ್ಕಾರದ ಬಗ್ಗೆ ಟೀಕಿಸುವ ಬದಲು ಸುಮ್ಮನಿರಲಿ ಎಂದರು. ಈ ವೇಳೆ ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕೃಷ್ಣಗೌಡ, ಪುಷ್ಪಾ ನಾಯ್ಕ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ತಾಲೂಕಾಧ್ಯಕ್ಷ ಅಣ್ಣಪ್ಪ ನಾಯ್ಕ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕ ಶಿವಕುಮಾರ್ ಮತ್ತಿತರರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.